ಪ್ರಾಪರ್ಟಿ ರಿಜಿಸ್ಟರ್ ಮಾಡ್ಕೊಳ್ಳೋದು ಒಂದೇ ಅಲ್ಲ, ನಿಮ್ಮ ಹೆಸರಿಗೆ ಖಾತಾ ವರ್ಷ ವರ್ಷ ಕಂದಾಯ ಕಟ್ಟಬೇಕು. ಇಲ್ಲ ಅಂದ್ರೆ ನಿಮ್ಗೂ ಒಂದು ವಿಡಿಯೋಗೆ ರಿಯಾಕ್ಷನ್ ವಿಡಿಯೋ ಮಾಡೋಣ ಅಂತ ಮಾಡ್ತಾ ಇರೋದು. ಸೊ ಎಷ್ಟು ಜನಕ್ಕೆ ಏನ್ ಅನ್ಸುತ್ತೋ ಗೊತ್ತಿಲ್ಲ. ಸೊ ಟ್ರೈ ಮಾಡ್ತಾ ಇದ್ದೀನಿ. ಏನಕ್ಕೆ ಮಾಡ್ತಾ ಇದ್ದೀನಿ ಅಂತಾನು ಈ ವಿಡಿಯೋಲ್ಲಿ ತಿಳಿಸ್ತೀನಿ.
ನಿಮ್ಮ ಜಮೀನು ಅಥವಾ ಮನೆಯಲ್ಲಿ ಯಾರಾದ್ರೂ ಹನ್ನೆರಡು ವರ್ಷಕ್ಕಿಂತ ಜಾಸ್ತಿ ಇದ್ರೆ ಇವತ್ತೇ ಅವರನ್ನ ಖಾಲಿ ಮಾಡಿಸಿ ಕಳಿಸ್ಬಿಡಿ.
ಒಂದು ಜಮೀನಾಗ್ಲಿ, ಒಂದು ಸೈಟ್ ಆಗಲಿ ಅಥವಾ ಒಂದು ಮನೆ ಆಗಲಿ ಹನ್ನೆರಡು ವರ್ಷದವರೆಗೂ ಒಬ್ರಿಗೆ ಬಿಟ್ಕೊಟ್ರೆ ಆ ಮನೆ ಅವ್ರದ್ದಾಗ್ಬಿಡುತ್ತೆ ಅಂತ ಒಂದು ಇನ್ಫಾರ್ಮೇಶನ್ ತಿಳಿಸ್ತಾ ಇದ್ದಾರೆ. ಫುಲ್ ತಿಳ್ಕೊಳ್ಳೋಣ. ಒಂದು ನನ್ನ ಹೆಸರಿಗಾಗಿರೋ ಪ್ರಾಪರ್ಟಿ ಬೇರೆಯವ್ರ ಹೆಸರಿಗೆ ಅದೆಂಗಾಗ್ಬಿಡುತ್ತೆ?
ಇದಕ್ಕೆ ಕೆಲವು ಷರತ್ತುಗಳಿದಾವೆ, ಅದನ್ನ ಹೇಳ್ತೀನಿ ಕೇಳಿ.
ಇದಕ್ಕೆ ಕೆಲವು ಷರತ್ತುಗಳು ಬೇರೆ ಇದೆಯಂತೆ, ಬನ್ನಿ ಕೇಳೋಣ.
Section sixty five limitation act ಪ್ರಕಾರ ಒಂದು
ಆರ್ಟಿಕಲ್ ಸಿಕ್ಸ್ಟಿ ಫೈವ್ ಪ್ರಕಾರ ಏನಪ್ಪ ಹೇಳೋದು ಅಂದ್ರೆ, ಹನ್ನೆರಡು ವರ್ಷದವರೆಗೂ ಒಂದು ಪ್ರಾಪರ್ಟಿಲಿ ಅಂದ್ರೆ ಇಮ್ಮೂವಬಲ್ ಪ್ರಾಪರ್ಟಿಲಿ ಯಾರಾದ್ರೂ ಒಬ್ರು ಇದ್ರು ಅಂದಾಗ ಅದು ಆ ಪ್ರಾಪರ್ಟಿ ಅವ್ರಿಗಾಗುತ್ತೆ ಅಂತ based on a title document. So ಅರ್ಥ ಮಾಡ್ಕೊಳ್ಳಿ.
ಜಾಗದಲ್ಲಿ ದಾಖಲೆಗಳು ಇಲ್ಲದೆ ಹನ್ನೆರಡು ವರ್ಷಕ್ಕಿಂತ ಜಾಸ್ತಿ ಇದ್ರೆ ಆ ಆಸ್ತಿ ಅವರ ಪಾಲಾಗುತ್ತೆ. ಪ್ರತಿಕೂಲ ಸ್ವಾಧೀನ ಅಂತ ಕರೀತಾರೆ ಇದನ್ನ ಕನ್ನಡದಲ್ಲಿ.
ಸೊ ಒಂದು ಜಮೀನಾಗ್ಲಿ ಅಥವಾ ಒಂದು ಮನೆ ಆಗ್ಲಿ ಹನ್ನೆರಡು ವರ್ಷದ ಮೇಲೆ ನಮಗ್ ಗೊತ್ತಿದ್ರು ಗೊತ್ತಿಲ್ದಿರಂಗೆ, ಏನ್ ಹೇಳಿ, ನಮ್ಗೆ ಗೊತ್ತಿದ್ರು ಗೊತ್ತಿಲ್ದಿರಂಗೆ, ಸೊ ಯಾರಿದಾನೋ ಅವನು ನಮಗ್ ಗೊತ್ತಿಲ್ದಿರ ಏನೋ ಡಾಕ್ಯುಮೆಂಟ್ ಮಾಡ್ಕೊಂಡ್ರು ನಮಗ್ ಗೊತ್ತಿಲ್ದಿರಂಗೆ ಸುಮ್ಮನೆ ಇರ್ಬೇಕಂತೆ.
ಬೇರೆಯವರ ಆಸ್ತಿಯನ್ನು ವಶಪಡಿಸಿಕೊಂಡು ಬಹಿರಂಗವಾಗಿ ಅದರಲ್ಲಿ ಮುಕ್ತವಾಗಿ ಬಳಕೆ
ಸೊ ಆ ಪ್ರಾಪರ್ಟಿನ ಅಕ್ವೈರ್ ಮಾಡ್ಕೊಂಡಿದ್ದಾನಂತ ಗೊತ್ತಿದ್ರು ನಾವು ಗೊತ್ತಿಲ್ದಿರಂಗೆ ಸುಮ್ಮನೆ ಇರ್ಬೇಕಂತೆ. ಅದು ನಮ್ದಾಗಿದ್ರು ಅಷ್ಟೇನೆ, ಸರ್ಕಾರದಾಗಿದ್ರು ಅಷ್ಟೇನೆ. ಇದು ಹೆಂಗೆ
ಮಾಡಬೇಕು. ನೀವು ಆಸ್ತಿಯನ್ನು ಬಳಸುತ್ತಾ ಇದ್ದರೂ ಆ ಆಸ್ತಿಯ ನಿಜವಾದ ಮಾಲೀಕ ಸುಮ್ಮನೆ ಇರಬೇಕು. ನೀವು ಆಸ್ತಿಯನ್ನು
ಅವರು ಒಂದು ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡ್ಕೊಂಡು ಹನ್ನೆರಡು ವರ್ಷದಿಂದ ಅಲ್ಲಿ ವ್ಯವಸಾಯನೋ ಅಥವಾ ಮನೆ ಕಟ್ಕೊಂಡು ಸಂಸಾರ ಮಾಡ್ಕೊಂಡು ಇರ್ತಾರೆ. ಅದು ನಮಗೆಲ್ಲ ಗೊತ್ತಿದ್ದು ಗೊತ್ತಿದ್ದು ನಮ್ಗೆ ಗೊತ್ತಿಲ್ದಂಗೆ ಸುಮ್ಮನೆ ಇರ್ಬೇಕು. ಸೊ ಆ ಥರ ಹನ್ನೆರಡು ವರ್ಷದ ಮೇಲೆ ನಾವು ಸುಮ್ಮನೆ ಇದ್ದಾಗ ಆ ಪ್ರಾಪರ್ಟಿ ಅವಂಗಾಗ್ಬಿಡುತ್ತಂತೆ. ಈ ತರ
ಸತ್ಯ ಹೇಳಿದ್ರೆ ಎಲ್ರಿಗೂ ಬೇಜಾರು, ಕಣ್ಣಲ್ಲಿ ನೀರು. ನಾನ್ ಸತ್ಯ ಹೇಳ್ತೀನಿ, ಊರಲ್ಲಿರೋರಿಗೆಲ್ಲ ನನ್ನ ಬಗ್ಗೆ ಬೇಜಾರು.
ಚೆನ್ನಾಗಿದೆ ಅಲ್ಲ ಆರ್ಟಿಕಲು. ಒಂದು ಡಾಕ್ಯುಮೆಂಟ್ ನಾನು ಕ್ರಿಯೇಟ್ ಮಾಡ್ಕೊಂಡು ನಾನು ಇಟ್ಕೊಂಡಿರ್ತೀನಿ ನನ್ನ ಪ್ರಾಪರ್ಟಿಗೆ, ಇನ್ನೊಬ್ಬ ಫೇಕ್ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡ್ಕೊಂಡು ಹನ್ನೆರಡು ವರ್ಷದಿಂದ ಅಲ್ಲೇ ಇರ್ತಾನಂತೆ. ಅವ್ನು ಇದಾನೆ ಅಂತ ನನಗೆ ಗೊತ್ತಿದ್ರು ನಾನು ಗೊತ್ತಿಲ್ದಿರಂಗೆ ಸುಮ್ಮನೆ ಇರ್ಬೇಕಂತೆ. ಅವನು ಅಲ್ಲಿ ಸ್ವಯಾರ್ಜಿತವಾಗಿ ಅಂದ್ರೆ ಗಂಡಾಘೋಷಣವಾಗಿ ಹೇಳ್ಕೊಂಡಾನಂತೆ ಇದು ನನ್ನ ಪ್ರಾಪರ್ಟಿ ಅಂತ. ಹಂಗೆ ಹೇಳ್ಕೊಂಡ್ರು ನಾನು ಸುಮ್ಮನೆ ಇರ್ಬೇಕಂತೆ. ಯಾವುದೇ ತರದ ಲೀಗಲ್ ಆಕ್ಷನ್ ತಗೊಂಡಿಲ್ದೇ ಇದ್ದಾಗ ಹನ್ನೆರಡು ವರ್ಷವರೆಗೂ ಹಂಗೆ ಇದ್ದಾಗ ಆ ಪ್ರಾಪರ್ಟಿ ಅವಂದು ಆಗುತ್ತೆ ಅಂತ ಆರ್ಟಿಕಲ್ ಸಿಕ್ಸ್ಟಿ ಫೈವ್ ಹೇಳ್ತಾ ಇದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಏನಕ್ಕಪ್ಪ ಈ ವಿಡಿಯೋ ಮಾಡ್ತೇನೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ನಿಮ್ ಪ್ರಾಪರ್ಟಿಲಿ ಇನ್ನೊಬ್ಬ ಫೇಕ್ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡ್ಕೊಂಡು ಆ ಪ್ರಾಪರ್ಟಿ ನಂದೇ ಅಂತ ಹೇಳ್ಕೊಳ್ಳೋಕ್ಕೂ ಒಬ್ಬ ಇರ್ತಾನೆ, ಅದಕ್ಕೂ ಹೆಲ್ಪ್ ಮಾಡಕ್ಕೆ ನಮ್ಮಲ್ಲಿ ಕಾನೂನು ಇದೆ ಅಂತ ಒಂದು ಮಾಹಿತಿ ತಿಳಿಸ್ತಾ ಇದ್ದೀನಿ. ನಮ್ಮ ಪ್ರಾಪರ್ಟಿಗೆ ಈ ಕತೆ ಇದೆ ಅಂದಾಗ ಸರ್ಕಾರದ ಗೋಮಾಳದ ಜಾಗನ ಕಬ್ಜಾ ಮಾಡ್ಕೊಂಡು ಅಂದ್ರೆ ಅಕ್ವೈರ್ ಮಾಡ್ಕೊಂಡು ವ್ಯವಸಾಯನೋ ಮನೆ ಕಟ್ಕೊಂಡು ಲೇಔಟ್ ಮಾಡಿ ಮಾರ್ತಾ ಇದಾರಲ್ಲ, ಅವ್ರಿಗೆ ನಮ್ಮ ಸರ್ಕಾರ ಏನ್ ಶಿಕ್ಷೆ ಕೊಡುತ್ತೆ, ಏನ್ ದಂಡನೆ ತಗೊಳುತ್ತೆ, ಏನ್ ಆಕ್ಷನ್ ತಗೊಳುತ್ತೆ ನಮಗೂ ಗೊತ್ತಿಲ್ಲ ರೀ.